ಬದುಕಿನ ಬಂಡಿ ಯಾವ ಕಡೆ ಹೋದರೆ ನೆಮ್ಮದಿಯ ಬದುಕು ಸಿಗಬಹುದು ಎಂದು ಮರುಭೂಮಿಯಲ್ಲಿ ನೀರನ್ನು ಹುಡುಕಿದ ಹಾಗೆ ಮನುಷ್ಯ ತರತರಹದ ಆಲೋಚನೆಯ ಗುಂಗಿನಲ್ಲಿ ಹುಟ್ಟಿದ ಊರನ್ನು ಬಿಟ್ಟು ಸಂಪಾದನೆಯ ನೆಲ ಎಲ್ಲಿದೆ ಎಂದು ಭಗೀರಥ ಪ್ರಯತ್ನ ಮಾಡುತ್ತಲೇ ಇರುತ್ತಾನೆ. ಕಟ್ಟ ಕಡೆಗೆ ಇಷ್ಟಪಟ್ಟ ಜಾಗ ಸಿಕ್ಕಿದಾಗ ಅಲ್ಲೇ ಉದ್ಯೋಗ ಅರಸುತ್ತಾ ಸಂಪಾದನೆಯ ದಾರಿಯಲ್ಲೇ ಮುನ್ನುಗ್ಗುತ್ತಾನೆ. ಇಲ್ಲಿ ಸುಖ ಸಂತೋಷ ನೆಮ್ಮದಿ ಲಭಿಸುತ್ತದೆ ಎಂದು ಗೊತ್ತಾಗುವುದಕ್ಕಿಂತ ಮುಂಚೆ ತನ್ನ ಕುಟುಂಬವನ್ನು ಇಲ್ಲಿಗೆ ಕರೆತಂದು ವಾಸ್ತವ್ಯ ಹೂಡುತ್ತಾನೆ. ಈಗ ನಡೆಯುತ್ತಿರುವುದು ಅದೇ. ಐವತ್ತು ವರ್ಷದ ಹಿಂದೆ ಗುಲ್ಬರ್ಗ, ಬಿಜಾಪುರ, ಬಾಗಲಕೋಟೆಯ ಮಂದಿ ಮಳೆ ಬಾರದೇ ಇದ್ದ ಈ ಊರಿನಲ್ಲಿ ಉಂಡು ಬದುಕುವುದೇ ಕಷ್ಟ ಎಂಬ ತೀರ್ಮಾನಕ್ಕೆ ಬಂದು ಅಲ್ಲಿಂದ ದಕ್ಷಿಣ ಕನ್ನಡದ ಕಡೆಗೆ ಬಂದು ಉದ್ಯೋಗ ಕೆಲಸ ಹುಡುಕತೊಡಗಿದರು. ದಿನದಿಂದ ದಿನಕ್ಕೆ ಕೈತುಂಬ ರೊಕ್ಕ ಸಿಕ್ಕಿದಾಗ ಇಲ್ಲಿಯೇ ಕಾಯಮಾಗಿ ನೆಲೆ ನಿಂತರು. ವರುಷದಿಂದ ವರುಷಕ್ಕೆ ಬರುವವರ ಸಂಖ್ಯೆ ಜಾಸ್ತಿ ಆಯಿತು. ಈಗ ಸದ್ಯ ಅಂದಾಜು ನಲವತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಆ ಕಡೆಯವರು ಇಲ್ಲಿದ್ದಾರೆ. ಇಲ್ಲಿ ತೋಟ ಮನೆ ಕೆಲಸ ಮಾಡುತ್ತಾ ಬದುಕುತ್ತಿದ್ದಾರೆ. ಹಾಗಾದರೆ ಇಲ್ಲಿನವರು ಎಲ್ಲಿ ಹೋದರು ಎಂಬ ಪ್ರಶ್ನೆ ಮೂಡುವುದು ಸಹಜವೇ. ಅವರು ತಮ್ಮ ವೃತ್ತಿಯನ್ನು ಬದಲಾಯಿಸಿಕೊಂಡು ಮುಂಬೈ, ಬೆಂಗಳೂರು ಮತ್ತಿತರ ನಗರಕ್ಕೆ ಉದ್ಯೋಗ ಅರಸುತ್ತಾ ಹೋಗಿ ಅಲ್ಲೇ ನೆಲೆ ನಿಂತರು. ಸದ್ಯ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲಸದವರ ಬರ ಕಾಡುತ್ತಿದೆ. ಮನೆ ಕೆಲಸ, ತೋಟದ ಕೆಲಸ, ಮರದ ಕೆಲಸ, ಗಾರೆ ಕೆಲಸ ಹೀಗೆ ಎಲ್ಲ ರಂಗದಲ್ಲೂ ಕೆಲಸಗಾರರ ಬರ ಇದೆ. ಅದಕ್ಕಾಗಿಯೇ ಎಲ್ಲ ಕೆಲಸಕ್ಕೆ ಬೇರೆ ಜಿಲ್ಲೆಯವರನ್ನೇ ಆಶ್ರಯಿಸಬೇಕಾಗಿದೆ. ಕತೆ ಹೀಗಾದರೆ ಮುಂದಿನ ಕತೆ ಯಾವ ಮಟ್ಟಕ್ಕೆ ಹೋಗುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಯಾವುದೇ ಕೆಲಸ ಕಾರ್ಯಕ್ಕೆ ಇಲ್ಲಿನವರು ಸಿಗುತ್ತಿಲ್ಲ. ಯುವಕರೆಲ್ಲ ನಗರ ಸೇರಿದ್ದಾರೆ. ಯುವತಿಯರು ಮೊಬೈಲ್ ಅಂಗಡಿ, ಶೋರೂಮ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಹುಡುಗ ಹುಡುಗಿಯರು ವಿದ್ಯಾಭ್ಯಾಸಕ್ಕಾಗಿ ಹೈಸ್ಕೂಲು, ಕಾಲೇಜು ಸೇರಿಕೊಂಡಿದ್ದಾರೆ. ಈಗ ಸದ್ಯ ಬಿಜಾಪುರ, ಗುಲ್ಬರ್ಗ, ಬಾಗಲಕೋಟೆ, ಒರಿಸ್ಸಾ, ಜಾರ್ಖಂಡ್ನ ಜನರೇ ಇಲ್ಲಿನ ಕೆಲಸ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಲ್ಲೀಗ ಕೆಲಸ ಮಾಡುವವರ ಬರ ಹೆಚ್ಚಾಗುತ್ತಿದೆ. ಕೆಲಸ ಕಾರ್ಯಕ್ಕೆ ಜನರನ್ನು ಎಲ್ಲಿಂದ ತರುವುದು ಎಂಬ ಪ್ರಶ್ನೆ ಸಹಜವಾಗಿದೆ.